ನನಗೂ ನನ್ನ ಇಷ್ಟ, ನಾನು ನಾನು ದರ್ಶನ್ ಸರ್ನ ಇಷ್ಟಪಡ್ತೀನಿ, ನಿನಗೆ ಯಾರು ಇಷ್ಟ ಅವ್ರನ್ನ ಇಷ್ಟಪಡ್ಕೋ, ನಾನೇನು ಬೇಡ ಅಂತೀನಾ? ಹಾಂ
ಓಕೆ, ಇವಾಗ ಇನ್ನೊಂದು ಪ್ರಶ್ನೆನ ನಾನು ನಿಮ್ಗೆ ಕೇಳೇ ಕೇಳ್ತೀನಿ, ಖಂಡಿತವಾಗಿ ಕೇಳ್ತೀನಿ, ತುಂಬ ಖಾರವಾಗಿರುತ್ತೆ ಇದು ಪ್ರಶ್ನೆ.
ಹ್ಞೂ
ಏನಪ್ಪ ಅಂತಂದರೆ, dboss ಅವರು ಏನೇ ಒಂದು ಮಾಡಿದ್ರು, ಅವ್ರು ಏನು ಒಂದು ಒಂದು ಚಿಕ್ಕದು ಮಾಡಿದ್ರು ಕೂಡ ಟಾರ್ಗೆಟ್ ಮಾಡೋಕ್ಕೆ ಅವ್ರನ್ನ ಹೊರಗಡೆ ಎಳೆದು ದೊಡ್ಡ ಮಟ್ಟದಲ್ಲಿ ಅವ್ರನ್ನ ಇವ್ರು ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಪ್ರತಿಬಿಂಬಿಸೋಕೆ ಅಥವಾ ಅವ್ರನ್ನ ಒಟ್ಟಿನಲ್ಲಿ ಏನಾದರೂ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋಕೆ ಒಂದು ಒಂದು ತಂಡ ಕಾಯ್ಕೊಂಡಿರುತ್ತೆ.
ಕೇಳಿ ಕೇಳಿ
ಇವತ್ತು ನೀವು dboss ಹೇಟರ್ಸ್ಗಳಿಗೆ ಒಂದು ಸಾಂಗನ್ನು ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಕಡೆ ತಿರುಗಿ ನೋಡ್ತಾರೆ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕೂಡ ಟಾರ್ಗೆಟ್ ಮಾಡ್ತಾರೆ, ನಿಮ್ಮನ್ನು ಕೂಡ ಯಾವುದೋ ರೀತಿ ಮುಗಿಸ್ಬಿಡ್ಬೇಕು ಅನ್ನುವಂಥ ಒಂದು ಹಂತಕ್ಕೆ ಬರ್ತಾರೆ. ನೀವು ತಯಾರಾಗಿದ್ದೀರಾ ಅದಕ್ಕೆ?
ಅದೇ ಕ್ವಶನ್ನೇ ಕೇಳಿದ್ದೀಗ.
ನೀವು ತಯಾರಾಗಿದ್ದೀರಾ ಹೇಳಿ ಫಸ್ಟು.
ಒಂದು ನಿಮಿಷ ಗೌಡ್ರೆ, ನಾನು ಹೇಳ್ತೀನಿ.
ಹಾಂ, ಖಂಡಿತವಾಗಿಯೂ.
ಮೊದಲಿತ್ತು ಒಂದು ಪೇಪರು, ಒಂದು ಪೆನ್ನು, ನೀವು ಬರೆದಿದ್ದೇ ಇದು, ಇವನು ಈ ರೀತಿ ಮಾಡಿದ್ದಾನೆ ಅಂದರೆ ಅಷ್ಟೇ, ಅವನ ಕತೆ ಕ್ಲೋಸು.
ಹಾಂ, ಹ್ಞೂ.
ಇವತ್ತು ಆ ರೀತಿ ಇಲ್ಲ. ಸೋಷಿಯಲ್ ಮೀಡ್ಯಾ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಹಾಗಾಗಿ ಇದುವರೆಗೂ ದರ್ಶನ್ ಸರ್ರು ಎಲ್ರಿಗೂ ಇನ್ನೂ ಕೂಡ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಇಲ್ದಲೇ ಇದ್ದಿದ್ರೆ ಬರೆದಿದ್ದೆ ಇವ್ರು ಬರೆದಿದ್ದೆ ದರ್ಶನ್ ಸರ್ ಹಿಂಗೆ ಮಾಡಿದ್ರ ಹೌದಾ ಅನ್ನೋ ಥರ ಹೋಗ್ಬಿಟ್ರದು. ಇವತ್ತು ಇದೆಲ್ಲ ಇರೋದಕ್ಕೆ ಸೋಷಿಯಲ್ ಮೀಡಿಯಾ ಇಷ್ಟೊಂದು. ನನಗೆ ಇವಾಗ ಒಂದು ನೀವು ಈ ಕ್ವಶನ್ ಕೇಳಿದ್ದಕ್ಕೆ ಒಂದು ನನಗೆ ನೆನಪಾಯಿದ್ದು ಅಂದರೆ, ಈಗಲೇ ಇಷ್ಟೊಂದಲ್ಲ, ಇಷ್ಟೊಂದು ಮೀಡಿಯಾ ಇಷ್ಟೊಂದೆಲ್ಲ ಇದ್ದು, ಆವಾಗ ಅಂಬ ಯಾರೋ ವಿಷ್ಣು ಸರ್ಗೆ ಎಷ್ಟು ಕಷ್ಟ ಆಗಿರ್ಬೇಡ, ಊಹೆ ಮಾಡ್ಕೊಳ್ಳಿ. ವಿಷ್ಣು ಸರ್ಗೆ ನಾ ಇಂಥದ್ದೇ ಅಲ್ವಾ ಮೀಡಿಯಾದಲ್ಲಿ ಅವರೆಷ್ಟು ಕಷ್ಟಪಟ್ಟಿರ್ಬೇಡ, ಹಾಂ ಅಲ್ವಾ ಗೌಡ್ರೆ, ಊಹೆ ಮಾಡ್ಕೊಳ್ಳಿ.
ಹಾಂ ಸರ್. ನಾನು ಅದೇ ಕ್ವಶನ್ ನಿಮಗೆ ಕೇಳಿದ್ದೆ ಸರ್ ನಾನು.
ರೀ ಯಾವನೋ ಒಬ್ಬ ಪಾಪ ರೀ ಕಷ್ಟ ಬಿದ್ದು ಕಷ್ಟ ಬಿದ್ದು ಬ್ಯಾಕ್ಗ್ರೌಂಡೆಲ್ಲ ಯಾರೂ ಹೀರೋನೇ ಆಗಂಗಿಲ್ವಾ? ಹಾಂ ಹೇಳಿ ಗೌಡ್ರೆ, ಅಲ್ವಾ? ಇವಾಗ ಏನೋ ದೇವ್ರು ನೋಡ್ತಾ ಇರ್ತಾನೆ. ಅದೇ ಹೇಳಿದ್ನಲ್ಲ ಅವಾಗಲೇ ಸಮಯ ಚೇಂಜ್ ಆಗಿದೆ, ಅದೇ ರೀತಿ ಇಲ್ಲ ಅಂತ ನೀವು ನೋಡ್ತಾ ಇದ್ದೀರಾ.
ಹೌದು.
ಅದು ಮಾತಾಡಿದ್ರೆ ತಪ್ಪಾಗುತ್ತೆ, ಯಾಕೆಂದರೆ ನಾವೇನು ಮಾತಾಡಿದ್ರು ಅದನ್ನು ತಪ್ಪೇ ತಪ್ಪಿಸಸ್ತಾರ ಅನ್ನೋ ಥರನೇ ಬಿಂಬಿಸ್ತಾರೆ.
ಹೌದು ಹೌದೌದು ಸರ್.
ಬಟ್ ಏನು ಮಾತಾಡಬಾರ್ದು, ಆ ದೇವರೇ ಶಿಕ್ಷೆ ಕೊಡಲಿ ಅಷ್ಟೇ.
ಇವಾಗ dboss ಹೇಟರ್ಸ್ಗಳಿಗೆ ಅಂತ ನೀವು ಸಾಂಗನ್ನು ಮಾಡಿದ್ರಿ.
ಹ್ಞೂ
ಈ ಈ ಒಂದು ಹಾಡನ್ನು ನೀವು dboss ಅವರು ಹೊರಗಡೆ ಇರಬೇಕಾದ್ರೆ ಮಾಡಿದರೆ, ಒಂದು ವೇಳೆ ಆ ಹೇಟರ್ಸ್ಗಳಿಂದ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅವತ್ತು ನಿಮ್ಮ ಕೈ ಹಿಡಿಬೋದಾಗಿತ್ತು dboss ಅವರು. ಆದರೆ ಇವತ್ತು dboss ಅವರೇ ಒಳಗಡೆ ಇದ್ದಾರೆ, ಜೈಲೊಳಗಡೆ. ಇವತ್ತು ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಆದರೆ ಯಾರು ಕಾಪಾಡ್ತಾರೆ ಅನ್ನೋದು ಪ್ರಶ್ನೆ ನಮ್ಮದು.
ಈಗ ಈಗ ನಮ್ಮ ಬಾಸು ಹೊರಗಡೆ ಇದ್ದಾಗ ಮಾತ್ರ ಮಾಡೋದು, ಒಳಗಡೆ ಇದ್ದಾಗ ಮಾಡ್ದಂಗಿರೋದು, ಆ ರೀತಿ ಈಗೇನೋ ಬಚ್ಚಿಕೊಂಡು ಕಣ್ಣ ಮುಚ್ಚಾಲೆ ಆಟ ಆಡೋ ಅಭಿಮಾನಿ ನಾವಲ್ಲ ಸರ್.
ಹ್ಞೂ
ಏನೇ ಇದ್ದರೂ ಕೂಡ ಅವ್ರಿದ್ದಾರೆ ಅಂತಲೇ ಅನ್ಕೊಂಡ್ ಮಾಡೋದು ನಾವು. ಯಾಕೆಂದರೆ ನಾವೇನು ಯಾರನ್ನೇನು ಬೈದಿಲ್ಲ, ಧೋರಣೆ ಮಾಡಿಲ್ಲ, ಅಥವಾ ಏನು ಟೆರರಿಸ್ಟ್ಗಳ ಥರ ಏನು ಬಾಂಬ್ ಹಾಕ್ತಾಯಿದ್ದಾರೆ ಅದು ಇದು ಅಂತ ಏನು ಹೇಳಿಲ್ಲ. ಇವರು ನಮ್ಮನ್ನು ಯಾಕೆ ಹೇಟ್ ಮಾಡ್ತೀರೋ ಗುರು, ನಾವು ಇರೋದು ಹಿಂಗೆ ಅಂತ ಹೇಳಿದ್ದೀನಿ ಅಷ್ಟೇ ಸಾಂಗಲ್ಲಿ, ಅಲ್ವಾ? ಅಷ್ಟೇ, ನಾನು ಬೇರೆ ಏನು ಹೇಳಿಲ್ಲ. ನಾನು ಯಾವ ರೀತಿ ಯಾವ ರೀತಿ ಪ್ರಚೋದನೆ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಯಾವುದೇ ಒಬ್ಬನ್ನ ನಾನು ನಿಮ್ಮನ್ನಾಗಿರ್ಬೋದು ಇವ್ರನ್ನ ನಿಂದನೆ ಮಾಡ್ತಾಯಿಲ್ಲ, ಯಾರನ್ನ ನಿಂದನೆ ಮಾಡ್ತಾಯಿಲ್ಲ.
ಹ್ಞೂ
ನೀವು ದರ್ಶನ್ ಯಾರು ಹೇಟ್ ಮಾಡ್ತಾರೋ ಮಾಡ್ಕೊಳ್ಳಿ, ಅದು ನೀವು ನನಗೆ ಡಿಸ್ ಕೊಡ್ತೀರಾ ಮಾಡಿ, ನೀವು ಒಂದು ಡಿಸ್ಟ್ರಾಕ್ ಕೊಡಿ ಅಷ್ಟೇ.
ಬೇರೆ ಏನಿಲ್ಲ.
ನೀವು ತುಂಬ ಮುಗ್ಧರ ಮುಗ್ಧರ ರೀತಿ ಇದ್ದವರು ಒಂದಾನೊಂದು ಕಾಲದಲ್ಲಿ. ನಾವು ನಾನು ನಿಮ್ಮನ್ನು ಅವಾಗಿನಿಂದನೂ ಕೂಡ ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ಅವತ್ತು ನೀವು ದರ್ಶನ್ ವಿರೋಧಿಗಳಿಗೆ ಒಂದು ಮಾತು ಹೇಳಿ ಸರ್ ಅಂತ ಕೇಳಿದ್ರೆ ನೀವು ಅವತ್ತು ಏನು ಮಾಡ್ತಿದ್ರಿ? ಏ ಆಗಲ್ಲ ಗೌಡ್ರೆ, ನಮಗೆ ತುಂಬ ಕಷ್ಟ ಆಗುತ್ತೆ, ತುಂಬ ಟೊ ಇದು ಟ್ರೋಲ್ ಮಾಡ್ತಾರೆ, ಟಾರ್ಗೆಟ್ ಮಾಡ್ತಾರೆ, ಈ ರೀತಿ ಮಾತುಗಳನ್ನು ಹೇಳ್ತಾ ಇದ್ರಿ. ಇವತ್ತು ಹೇಗೆ ತಮ್ಮ ಯಾವ ರೀತಿ ಇದು ಸ್ಟಡಿ ಆಗಿದ್ದೀರಿ ಅಂತಂದರೆ, ಯಾರು ಬರ್ತಾರೆ ನೋಡ್ಕೊಳ್ಳೋಣ ಅನ್ನುವಂಥ ಒಂದು ಸ್ಥಿತಿ, ಮನಸ್ಥಿತಿಗೆ ಬಂದು ಇವತ್ತು ನೀವು ಕೂತಿದ್ದೀರಿ ಅಲ್ವಾ? ಈ ಒಂದು ಧೈರ್ಯ ನಿಮಗೆ ಅದು ಹೇಗೆ ಬಂತು, ಅದು ಹೇಗೆ ಇತ್ ಇಕ್ಕಿದಂಗೆ ಅದು ಹೊರಗಡೆ ಬಂತು, ಯಾಕೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಅದೇ ಈಗ ಮಾಡಿದವರೇ ಅವರಲ್ವಾ. ಸುಮ್ಮನಿದ್ದವ್ರಿಗೆ ಒಂದು ಸಲ ಹೊಡೆದ್ರೆ ಸು ಏಯ್ ಸುಮ್ಮನೆ ಇರೋ ಅಂತ, ಏನು ಸರ್ ಸುಮ್ಮನೆ ಇರೋ ಗುರು, ಆಯ್ತಪ್ಪ ಹೋಗ್ಲಿ ಬಿಡಪ್ಪ ಅಂತ. ಎಷ್ಟು ಸಲ ಹೊಡೆಸ್ಕೋತೀರ ನೀವು?
ಹ್ಞೂ ಹ್ಞೂ ಹ್ಞೂ
ಎಷ್ಟು ಸಲ ಹೊಡೆಸ್ಕೋತೀರ ಹೇಳಿ?
ಹ್ಞೂ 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 ಖಂಡಿತ.
ಒಂದು ಸಲ ಅಂದರೂ ತಿರುಗಿ ಬೀಳ್ತೀರ ತಾನೇ? ಆ ರೀತಿ ಮಾಡಿದರೆ ಇವಾಗ ಆ ರೀತಿ ನಾವು ಆಗಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ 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 ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಟ್ರೋಲ್ ಆಗ್ಬೋದು, ಕಾಣದೇ ಇರತಕ್ಕಂಥ ಕೈಗಳೆಲ್ಲವೂ ಕೂಡ ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡ್ಬೋದು, ಅದಕ್ಕೆ ನೀವು ತಯಾರಾಗಿದ್ದೀರಾ ಎದುರಿಸೋಕೆ?
ನಿಮಗೆ ಗೊತ್ತಲ್ಲ. ಅಯ್ಯೋ ಗೌಡ್ರೆ, ಒಳ್ಳೇದು ಮಾಡಿದ್ರು.
ಹ್ಞೂ
ಈಗ ನಾನು ಯಾವುದೋ ಒಂದು ಪರಿಸರ ದಿನಾಚರಣೆ, ಪ್ರಾಣಿ ಪಕ್ಷಿ ಇಂಥವು ಮಾಡಿದ್ರೆ ಯಾವ ನನ್ನ ಮಕ್ಕಳು ನೋಡಲ್ಲ ವೀಡಿಯೋಸ್ಗಳ್ನ.
ಹ್ಞೂ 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 ಹ್ಞೂ
ಯಾವುದಾದ್ರೂ ಡಬಲ್ ಮೀನಿಂಗು ಸರಿನಾ, ಅದು ಇಂಥವು ನೋಡ್ತಾರೆ.
ಹ್ಞೂ ಹ್ಞೂ
ಇಂಥ ನಾವು ಇಂಥ ಕಡೆ ಇದ್ದೀವಿ ಅಂದಾಗ ಏನು ಹೇಳ್ಬೇಕು, ನಾನು ಏನು ಹೇಳೋದು ಅಂತಲೇ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಅಲ್ಲ,
ಇನ್ನು ಜನ ನೋಡೋದೆ ಅಂತ. ಸೋನುಗೌಡ ಒಂದು ನಿಮಿಷ ಬೇಡ ಪಾಪ, ಎಮ್ಮನ್ನ ಹಾಕ್ತಾರನ್ನ ಬಿಡಿ, ಏನೋ ಯಾರೋ ಏನೋ ಮಾಡ್ಕೊಳ್ಳಿ ಅಲ್ವಾ.
ಹ್ಞೂ
ಯಾಕೆ ಈಗ ನೋಡಿ, ಒಂದು ಬಟನ್ ಬಿಚ್ಚಿದ್ರೆ ಹತ್ತು ಸಾವಿರ ಲೈಕು, ಇನ್ನೊಂದು ಸ್ವಲ್ಪ ಡೀಪಾಗಿ ಬಿಚ್ಚಿದ್ರೆ ಒಂದು ಲಕ್ಷ ಲೈಕು, ಫುಲ್ ಬಿಚ್ಚಾಕಿದ್ರೆ ಮಿಲಿಯನ್ನು. ಅಂಥವ್ರನ್ನ ಲೈಕ್ ಮಾಡ್ತಾರೆ ಅಂದರೆ ನಮ್ಮನ್ನು ಯಾರು ಗೌಡ್ರೆ? ಹಾಂ
ಅಂದರೆ ಇವಾಗ ನೀವು ಇತ್ತೀಚಿನ ದಿನಗಳಲ್ಲಿ ಇರ್ತಕ್ಕಂಥ ಒಂದು ವಿದ್ಯಮಾನದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಹಿಂದೆ ನೀವು ನೋಡಿರ್ಬೋದು, ಅಂದರೆ ಈ ಏನು ಈಗ ಟಿ ವಿ ಮಾಧ್ಯಮ ಇದು ಇದೆಲ್ಲ ಈಗೇನು ಈಗ ಬಂದಿವಲ್ಲ ಟಿ ವಿ ಚಾನಲ್ಗಳು, ಇದ್ರ ಹಿಂದೆ ಒಂದೇ ಒಂದು ಚಾನಲ್ ಇತ್ತು, ಒಂದೇ ಒಂದು ಇದು ಏನು ಆಕಾಶವಾಣಿ ಇತ್ತು. ಆ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ನೀವೇನು ಮಾತಾಡಿದ್ರಿ ಇದುವರೆಗೂ, ಒಂದು ಪರಿಸರದ ಬಗ್ಗೆ ಮಾ ಮಾಡ್ತಕ್ಕಂಥ ವಿಡಿಯೋಗಳಾಗಿರ್ಬೋದು, ಅಥವಾ ಒಂದು ಸಾಧನೆಗಳ ಬಗ್ಗೆ ಮಾಡ್ತಾ ಇರ್ತಕ್ಕಂಥ ವಿಡಿಯೋಗಳಾಗಿರ್ಬೋದು, ಆ ಒಂದು ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ, ದೊಡ್ಡ ಮಟ್ಟದಲ್ಲಿ ನಾವು ಕೂಡ ಕೂತ್ಕೊಂಡು ನೋಡ್ತಾ ಇದ್ವಿ, ಅದಕ್ಕೆ ಆಡಿಯನ್ಸ್ ಇದ್ದರು. ಇವತ್ತು ಆ ರೀತಿ ಆಗ್ಬಿಡ್ತು ಅಂತ ನೀವು ಹೇಳ್ತಾ ಇದ್ದೀರಿ, ಅದನ್ನೇ ಮತ್ತೆ ಯಾಕೆ ನಾವು ಅದು ನೀವು ಮರುಕಳಿಸೋಂಗೆ ಮಾಡಬಾರ್ದು?
ಮಾಡಿದೆ ಗೌಡ್ರೆ, ನಾನು ಸುಮಾರು ಮಾಡಿದೆ ನಿಜ. ಎಂತೆಂಥ ವೀಡಿಯೋಸ್ ಮಾಡಿದೆ ಗೊತ್ತಾ?
ಅಲ್ಲ
ಹಾಂ, ನೀವೇ ಮಾಡ್ತೀರಾ ಗೌಡ್ರೆ?
ನೋಡೋಣ ನೋಡೋಣ ಏನ್ ಅನ್ಕೋತಾರೆ ಗೊತ್ತು, ನೀವು ಪ್ರಶ್ನೆ ಕೇಳ್ಬಿಡಿ ನಗಾಡ್ತಾನೆ ಅನ್ಕೊಳ್ತಾರೆ.
ಕೇ ಒಂದು ನಿಮಿಷ
ಆನ್ಸರ್ ಮಾಡಿ, ಕರೆಕ್ಟ್ ಆನ್ಸರ್.
ಅಲ್ಲ ಕೇ ಕೇಳಿ, ನೀವು ಇಷ್ಟೆಲ್ಲ ಕೇಳಿದ್ರಿ, ನೀವ್ರೇನಾ?
ಓಕೆ ಓಕೆ. ಹ್ಞೂ ಹ್ಞೂ
ಹಾಂ, ಎಂಥ ಪ್ರಾಣಿ ಪ್ರಿಯ ಅಂದರೆ ನಾಯಿಗೆ ಡೈಲಿ ಊಟ ಹಾಕ್ತಾರೆ ಈ ಮನುಷ್ಯ.
ನೋಡಿ ಗೋಪಾಲ್ ಅವರೇ, ನಿತ್ಯ ಅವರು ಒಂದು ಮಾತು ಹೇಳಿದ್ದಾರೆ, ಸರಿಯಾಗಿ ಆನ್ಸರ್ ಮಾಡ್ರಿ, ಎದುರೋ ಮಾತೇ ಇಲ್ಲ ಸೆಲೆಬ್ರಿಟೀಸ್ ಅಂತ
ಹ್ಞೂ ಹಾಂ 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 ಅಂದರೆ ಹಾಂ
ಹಾಂ,
ನಿಮಗೆ.
ಹೌದೌದು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನೋಡಿ, ಅದು ಹೇಳಿ, ಅದು ಗೌಡ್ರು ಕೇಳ್ತಾ ಇದ್ರಲ್ಲ, ಅದಕ್ಕೆ ಆನ್ಸರ್ ಮಾಡಿ.
ಹ್ಞೂ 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 ಹ್ಞೂ
ಹಾಂ, ಅಲ್ಲ ಅದೆಲ್ಲ ಈಗ ನಾವು ತಾಳ್ಮೆಯಿಂದ ಮಾತಾಡಬೇಕು.
ಹ್ಞೂ
ನಾವು ಇಲ್ಲಿ ನಾಲಿಗೆನ ಲಿಮಿಟಾಗಿ ಇಟ್ಕೊಂಡು ಮಾತಾಡಬೇಕು. ಯಾಕೆಂದರೆ ಕಮೆಂಟ್ಸಲ್ಲಿ ಏನು ಬೇಕಾದರೂ ಹೇಳ್ಬೋದು, ಅಷ್ಟು ಸುಲಭ ಅಲ್ಲ ಮಾತಾಡ್ಬಿಟ್ಟು ಫೇಸ್ ಮಾಡೋದು.
ಹ್ಞೂ ಹ್ಞೂ
ಇಲ್ಲ ನಮಗೆ ಸಮ ಅಂದರೆ ನಾವು ಸ್ವಲ್ಪ ತಿಳ್ಕೊಂಡಿರೋರು, ಯಾಕೆಂದರೆ ಎಲ್ಲರೂ ಮಾತಾಡ್ತಾರೆ ಅಂತ ನಾವು ಕೂಡ ಮಾತಾಡಬೇಕಾಗುತ್ತೆ.
ಅಲ್ಲ, ನಾನು ನಿಮ್ಮನ್ನ ಅದನ್ನೇ ಕೇಳಿದ್ದು ಏನು ಅಂತಂದರೆ, ಬರೀ ವಿಡಿಯೋಗಳನ್ನು ಮಾಡಿ ನ್ಯೂಸನ್ನು ತಲುಪಿಸಿದಂಥ ಒಬ್ಬ ರಜನಿ ಎಕ್ಸ್ಪ್ರೆಸ್ ರಜನಿ ಮೇಡಮನ್ನೇ ಟ್ರೋಲ್ ಮಾಡಿದ್ರು, ಅವರನ್ನೇ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಷ್ಟಕ್ಕೆ ಸಿಲುಕಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಇವತ್ತಿನ ದಿನಗಳಲ್ಲಿ ಇವತ್ತು ನೀವು dboss ಹೇಟರ್ಸ್ಗಳ ವಿರುದ್ಧವಾಗಿ ನೀವು ನಿಂತ್ಕೊಳ್ತಾ ಇದ್ದೀರಾ, ನಿಮ್ಮ ಕತೆ ಮುಂದೆ ಏನಾಗ್ಬೋದು ಅನ್ನೋದನ್ನು ನಿಮ್ಮನ್ನು ಪ್ರಶ್ನೆ ಮಾಡಕ್ಕೆ ಹೊರಟಿರೋದು.
ನಮ್ಮ ಕತೆ ಏನೂ ಆಗಲ್ಲ.
ಓಕೆ
ಹಿಂಗೆ ಆರಾಮಾಗೆ ಯಾರನ್ನ ಎದುರಿಸಿದ್ರೆ ಎದುರಿಸ್ತೀವಿ, ಸುಮ್ಮನಿದ್ರೆ ಸುಮ್ಮನಿರ್ತೀವಿ, ಆಯಿತಾ?
ಹ್ಞೂ
ನಾವು ಕೂಡ ಅಷ್ಟೇ ಗೌಡ್ರೆ, ಯಾರನ್ನೇ ಆಯಿತು, ಈಗ ನೀವು ಕೂಡ ನೀವು ಕರೆಕ್ಟಾಗಿ ಮಾತಾಡ್ಸಿದ್ರೆ ಮಾತಾಡ್ತೀರಾ. ಏ ಏನು ಅಂದರೆ ನೀವು ಕೂಡ ಹಂಗೆ ತಾನೇ ಮಾತಾಡ್ಸೋದು. ಏನಪ್ಪ ಅಂದರೆ ಏನಪ್ಪ ಅಂತೀರ, ಏನು ಅಂದರೆ ಏನು ಅಂತೀರ, ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಇನ್ನೊಂದು ಪ್ರಶ್ನೆಗೆ ನೀವು ಉತ್ತರವನ್ನು ಕೊಟ್ಟಿಲ್ಲ, ಅದೇ ನಾನು ಕೇಳ್ತಾ ಇದ್ದೆ. ಯಾಕೆ ಹಿಂದಿನ ಒಂದು ಆ ಒಂದು ಪರಿಸರ ವೀರ ವಿಡಿಯೋಗಳಾಗಿರ್ಬೋದು, ಒಂದು ಸಾಧನೆ ವಿಡಿಯೋಗಳನ್ನು ನಾವೆಲ್ಲವೂ ಒಂದು ಕ್ಯೂರಿಯಾಸಿಟಿಯಿಂದ ಕೂತ್ಕೊಂಡು ನೋಡ್ತಾ ಇದ್ವಿ. ಆ ಒಂದು ದಿನಗಳನ್ನು ನೀವು ಯಾಕೆ ಮತ್ತೆ ಮರುಕಳಿಸಂಗೆ ಮಾಡಬಾರ್ದು ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದೆ ನಿಮಗೆ ನಾನು. ಅದಕ್ಕೆ ಆ ಒಂದು ಆನ್ಸರನ್ನು ಸಂಪೂರ್ಣ ಮಾಡಿಲ್ಲ ಅಂತ ಅಂದ್ಕೊಳ್ತೇನೆ.
ಆ ಥರ ನಾನು ತುಂಬ ವೀಡಿಯೋಸ್ನ ಮಾಡಿದೆ. ಕೇಳಿ
ಸಾರಿ, ನಗಾಡಿದ್ಕೆ ಮುಂದುವರಿಸಿ. ಓಕೆ ಓಕೆ ಹಾಂ ಹ್ಞೂ
ಹೇಳ್ತೀನಿ. ಹಾಂ, ಅಲ್ಲ ಗೌಡ್ರೆ, ನೀವು ಈ ಪ್ರಶ್ನೆ ಕೇಳಿದ್ರೆ ಈ ಪ್ರಶ್ನೆ ಒಪ್ಪುವಂಥ ಪ್ರಶ್ನೆನೇನಾ?
ಖಂಡಿತ.
ಬಟ್ ನಾನು ಆ ರೀತಿ ತುಂಬ ವೀಡಿಯೋಸ್ ಮಾಡಿದೆ, ಸುಮಾರು ಸಾವಿರದ ಆರುನೂರು ಪೋಸ್ಟ್ ಇದೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಅದಕ್ಕಿಂತ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಉದಾಹರಣೆ ಏನಪ್ಪ ಅಂದರೆ, ನೀವೇ ನೀವೇ ಪ್ರಾಣಿ ಪ್ರಿಯರು, ಅದೆಷ್ಟು ನಾಯಿಗಳಿಗೆ ದಿನ ಊಟ ಹಾಕ್ತೀರಾ, ಬರೋ ಲೈಕ್ಸ್ ಎಷ್ಟು ಹೇಳಿ ಗೌಡ್ರೆ, ಹೇಳಿ.
ಹ್ಞೂ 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 ಆದರೂ ನನ್ನ ಒಂದು ಛಲವನ್ನು ನೀವು ನನ್ನ ನನ್ನ ಬುಡಕ್ಕೆ ಬಂದರೆ ಓಕೆ ಅಲ್ಲಾಡ್ಸೋಕ್ಕೆ, ಆದರೂ ನಾನು ನನ್ನ ಛಲವನ್ನು ಬಿಟ್ಟಿಲ್ಲ. ಇವತ್ತಿಗೂ ಕೂಡ ಆ ಒಂದು ಕಾರ್ಯವನ್ನು ಮುಂದುವರಿಸ್ತಾ ಇದ್ದೀನಿ.
ಅದ ಮಾಡ್ತಾನೆ ಇದ್ದೀರಾ, ಆ ದೇವ್ರ ಮೆಚ್ಚ ಕೆಲಸ ಮಾಡ್ತಾ ಇದ್ದೀರಾ, ಖಂಡಿತ ಮಾಡಿ.
ಹಾಂ
ಬಟ್ ನಾನು ಈ ಜನದ್ದು ನಾನು ಹೇಳ್ತಾ ಇರೋದು, ಈ ಮಾಡೋದು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ನೀವು ಒಳ್ಳೆ ಕೆಲಸ ಮಾಡಿದ್ರು ಹತ್ತು ಲೈಕ್ಸು ಹದಿನೈದು ಲೈಕ್ಸ್ ಬರ್ತವೆ.
ಹ್ಞೂ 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 ಹ್ಞೂ
ಆದರೆ ಯಾರೋ ಬಿಚ್ಚಾಕೊಂಬಿಟ್ಟು ಏನೇನೋ ಮಾಡಿಬಿಟ್ರೆ ಮಿಲಿಯನ್ ಲೈಕ್ಸು.
ಹ್ಞೂ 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 ಹ್ಞೂ
ವ್ಯವಸ್ಥೆನೇ ಹಿಂಗಿದ್ದಾಗ ಗೌಡ್ರೆ ನಾವೇನು ಮಾತಾಡೋಕ್ಕಾಗ ಮಾಡೋಕ್ಕಾಗುತ್ತೆ ಹೇಳಿ?
ಹ್ಞೂ ಹ್ಞೂ
ಒಬ್ರನ್ನ ಚೇಂಜ್ ಮಾಡ್ಬೋದು, ಇಬ್ಬರನ್ನ ಚೇಂಜ್ ಮಾಡ್ಬೋದು, ವ್ಯವಸ್ಥೆನ ಬದಲಾಯಿಸೋಕ್ಕಾಗುತ್ತಾ?
ಹ್ಞೂ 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 ಓಕೆ, ಅಂದರೆ ಇದೇ ಒಂದು ದಾರಿಯಲ್ಲಿ ಹೋಗ್ತೀನಿ ನಾನು, ಇದೇ ಒಂದು ಇದೇ
ಸಾಧ್ಯ ಇಲ್ಲ. ಬಟ್ ಯಾರನ್ನ ಬದಲಾಯಿಸ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ನಾವಂತೂ ನಾವು ತಿಳಿದ ಮಟ್ಟಿಗೆ ನಮ್ಮ ಭಾಷೆ ಏನು ಹೇಳ್ಕೊಟ್ಟಿದ್ರು, ಪ್ರಾಣಿಗಳು ಪಕ್ಷಿಗಳಾಗಿರ್ಬೋದು, ಇನ್ನೊಬ್ರಿಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ ಗೊತ್ತು, ಅದನ್ನು ಮಾತ್ರ ಯಾರು ಕೂಡ ಹೇಳಲ್ಲ.
ಹ್ಞೂ
ಪರವಾಗಿಲ್ಲ, ಏನು ಸಮಸ್ಯೆ ಇಲ್ಲ. ಆ ಮೇಲೊಬ್ಬ ಇದ್ದಾನೆ, ಅವನಿಗೆ ಆ ಕಣ್ಣಿಗೆ ಕಾಣಿಸಿದ್ರೆ ಸಾಕು. ನಾವು ಅವ್ರು ಹೇಳ್ದಂತೆ ಸಹಾಯ ಮಾಡಿಕೊಂಡು, ಇನ್ನೊಬ್ಬರಿಗೆ ಪರಸ್ಪರ ಸಹಾಯ ಮಾಡಿಕೊಂಡು, ಒಡನ ಅವ್ರ ಜೊತೆ ಒಡನಾಟ ಇಟ್ಕೊಂಡು, ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಿಕೊಂಡು ಇದೇ ರೀತಿ ನಾವು ಸಾಯೋವರೆಗೂ ಇರ್ತೀವಿ.
ಹ್ಞೂ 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 ಹ್ಞೂ
ಬಾಸ್ ಅಭಿಮಾನಿಯಾಗೆ ಸಾಯೋವರೆಗೂ ಇರ್ತೇವೆ.
ಹ್ಞೂ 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 ಓಕೆ, ಅಂದರೆ ಇದರಲ್ಲಿ ಇನ್ನೂ ತುಂಬ ಜನ ಇತ್ತೀಚೆಗೆ ಒಂದು ಟಾರ್ಗೆಟ್ ಕೂಡ ಇಟ್ಕೊಳ್ತಾರೆ. ಏನಂದರೆ ಈಗ ಒಂದು dboss ಅವರು ಒಳಗಡೆ ಹೋಗಿದ್ದಾರೆ ಜೈಲೊಳಗಡೆ, ಇವಾಗ ನಾವು ಅವರ ಪರವಾಗಿ ಮಾತಾಡೋಣ, ದೊಡ್ಡ ಮಟ್ಟದಲ್ಲಿ ದನಿ ಮಾಡೋಣ, ನಾವು ಒಂದು ಏನೋ ಒಂದು ಟ್ರೋಲ್ ಆಗೋದು ಅಥವಾ ಒಂದು ಬಿಗ್ ಬಾಸ್ ಬರ್ತಕ್ಕಂಥದ್ದು, ಈ ರೀತಿ ನಾವು ಒಂದು ಮುಂಚೂಣಿಗೆ ಬರೋಣ, ಆ ರೀತಿ ಕೆಲವು ಸ್ವಾರ್ಥಿಗಳು ಕೂಡ ಉಟ್ಕೊಂಡಿದ್ದಾರೆ ಇತ್ತೀಚೆಗೆ. ಆ ರೀತಿ ಏನಾದರೂ ನೀವು ಮಾಡಕ್ಕೆ ಹೊರಟಿದ್ದೀರಾ ಅಥವಾ ಏನು ನಿಮ್ಮ ಒಂದು ಧ್ಯೇಯ ಉದ್ದೇಶ?
ಇಲ್ಲ ಗೌಡ್ರೆ, ಯಾಕೆಂದರೆ ಆ ರೀತಿ ಇದ್ದಿದ್ರೆ ನಾನು ನೀವೇ ನೋಡ್ತಾ ಇದ್ದೀರಾ, ಸುಮಾರು ನಾನು ಬಾ ಬೃಂದಾವನ ಸಿನಿಮಾ ಮುಹೂರ್ತಕ್ಕೆ ಬಂದಿದ್ದು ಬಂದವನು ನಾನು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಬಾಸ್ನ ನೋಡಿ ಅವಾಗಲಿಂದ ನಾನು ಕಂಠೀರವ ಸ್ಟುಡಿಯೋದಲ್ಲಿ ಅದ್ರ ಮುಹೂರ್ತ ಇತ್ತು, ಪೇಪರ್ನ ಅನೌನ್ಸ್ಮೆಂಟ್ ಕೊಟ್ಟಿದ್ರು.
ಹ್ಞೂ ಹ್ಞೂ
ನಾನು ಕಾಲೇಜ್ಗೆ ಹೋಗೋದನ್ನೇ ಬಿಟ್ಟು ಬಂದು ಅಲ್ಲಿಂದ ನಾನು ಬಾಸ್ ಥರ ಅಂತೂ ಹಾಕಲ್ಲ, ಅಟ್ಲೀಸ್ಟು ಅವ್ರ ಅಭಿಮಾನಿಯಾಗಿರೋ ಉಳ್ಕೋಬೇಕು ಅಂತ ಅವತ್ತು ಅಭಿಮಾನಿ ಆದವನು. ಇವತ್ತಿನವರೆಗೂ ಕೂಡ ಅವ್ರ ಅಭಿಮಾನಿಯಾಗೇ ನನ್ನ ಕೈಲಾದಷ್ಟು ಅವ್ರಿಗೆ ಒಂದು ಏನು ಮಾಡೋಕ್ಕಾಗುತ್ತೋ ಅದು ಮಾಡ್ಕೊಂಬಂದಿದ್ದೀನಿ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ, ನಾನೇ ಬಿಗ್ ಬಾಸ್ಗೆ ಹೋಗಬೇಕು ಏನಿಲ್ಲ ಗೌಡ್ರೆ, ಅದೆಲ್ಲ ಏನಿಲ್ಲ.
ಹ್ಞೂ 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 ಅಂದರೆ ನೀವು ಹೇಳ್ತಕ್ಕಂಥದ್ದು ನಾನು ಇರ್ತಕ್ಕಂಥದ್ದೇ ಹೀಗೆ ಒಂದು ಸರಳವಾಗಿದ್ದೀನಿ, ನಾನೇನು ಅನ್ನೋದನ್ನು ಸರಳವಾಗಿ ತೋರಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಕ್ ಕೊಟ್ಟಿದ್ದಾರೆ.
ಹ್ಞೂ ಹೌದು ಹೌದು.
ಓಕೆ, ಆ ದೇವರು ನಿಮಗೆ ನಿಜವಾಗ್ಲೂ ಒಳ್ಳೇದು ಮಾಡಲಿ. ಯಾಕೆಂದರೆ ಸರಳ ವ್ಯಕ್ತಿಗಳಿಗೆ, ಯಾವುದೇ ಒಂದು ದುರುದ್ದೇಶ ಇಲ್ಲದೆ ಇರತಕ್ಕಂಥ ಒಂದು ಸರಳ ವ್ಯಕ್ತಿಗಳಿಗೆ ನಿಜವಾಗ್ಲೂ ಜನಗಳು ಕೂಡ ಕೈ ಹಿಡಿತಾರೆ, ದೇವರು ಕೂಡ ಕೈ ಹಿಡಿತಾನೆ. ಆಮೇಲೆ ಇನ್ನೊಂದು, ಈ ಒಂದು ಸಾಂಗನ್ನು ಮಾಡಿದ್ರೆ ಮತ್ತೆ ಮುಂದಿನ ಸಾಂಗ್ಗಳು ಯಾವ ರೀತಿ ಇರ್ತವೆ? ಇದೇ ರೀತಿ ಇರ್ತವ, dboss ಹೇಟರ್ಸ್ಗಳಿಗೋಸ್ಕರನೇ ಇರ್ತವ ಅಥವಾ ಬೇರೆ ಏನಾದ್ರೂ?
ಇಲ್ಲ, dboss ಹೇಟರ್ಸ್ಗೆ ಅಂತ ಏನಿಲ್ಲ.
ಹ್ಞೂ
ಈಗ ಏನು ಇವಾಗ ಇವ್ರು ಈಗ ಹೆಂಗೆ ಇವಾಗ ತಾತ್ಕ ಇವಾಗ ಹೆಂಗಿದೆ, ಇವಾಗ ಈ ಸಿಚುವೇಶನ್ ಹೆಂಗಿದೆ ಅಷ್ಟೇ, ಅದಕ್ಕೋಸ್ಕರ ಮಾಡಿದ್ದೀನಿ ಈ ಸಾಂಗು.
ಹ್ಞೂ
ಎಲ್ಲರೂ ಕೂಡ, ಯಾಕೆಂದರೆ dboss ಅಭಿಮಾನಿಗಳಿಗೂ ಕೂಡ ಒಂದು ಇವಾಗ ಬಾಸ್ ಒಳಗಡೆ ಇದ್ದಾರೆ, ಏನೋ ಒಂದು ಬೇಕು, ಅವ್ರಿಗೂ ಕೂಡ ಒಂದೇನೋ ಒಂದು ಸಿಕ್ಕಾಗುತ್ತೆ, ಹೇಟರ್ಸ್ಗೂ ಕೂಡ ಒಂದು ಕೇಳಿದಾಗ ಮುಟ್ಕೊಂಡಂಗೆ ಆಗುತ್ತೆ. ಯಾಕೆಂದರೆ ನಾವು ಹೊಡೆಯೋಕ್ಕಾಗಲ್ಲ. ಒಂದು ಸಂಗೀತದ ಮುಖಾಂತರ ನಾನು ಒಂದು ಹಿಪಾಪ್ ಅನ್ನೋ ಒಂದು ಸಂಗೀತದ ಮುಖಾಂತರ ನಾನು ಅವ್ರಿಗೆ ನೀವು ಮಾಡಿ ನೀವು ಮಾಡ್ತಿರೋದು ಇಷ್ಟೇ ಸರಿ ಇಲ್ಲ ಅನ್ನೋ ಥರ ಹೇಳೋಕೆ ಹೊರಟಿದ್ದೀನಿ ಅಷ್ಟೇ, ನಾನು ಬೇರೆ ಏನಿಲ್ಲ.
ಖಂಡಿತವಾಗಿಯೂ ಈ ಸಾಂಗು ನಾಳೆ ರಿಲೀಸ್ ಆಗ್ತಾ ಇದೆಯಲ್ಲ?
ನಾಳೆ
ಹ್ಞೂ, ನಾಳೆ ರಿಲೀಸ್ ಆಗ್ತಾ ಇದೆ. gopal maharaj rapper ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಕೂಡ ನೋಡಿ.
ಹಾಂ.
ಓಕೆ, ಇವರ ಒಂದು ಸರಳತೆಯನ್ನು ನೀವು ಕೂಡ ಇಷ್ಟಪಟ್ಕೊಳ್ತೀರಾ ಅಂತ ನಾನು ಅಂದ್ಕೊಂಡು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.